ನಮಸ್ಕಾರ ಎಲ್ಲರಿಗೂ. ಟೈಮ್ ಅಂತೂ 6 ಆಗಿತ್ತು ರೀ. ಇವಾಗ ಸಂಜೆ 6 ಆಗಿತ್ತು. ಅದಕ್ಕೆ ಇವತ್ತು ಒಂದು ಸ್ಪೆಷಲ್ ರೆಸಿಪಿ ಮಾಡೋದೈತ್ರಿ. ಬಜ್ಜಿ ಅಂತೂ ಯಾವಾಗಲೂ ಮಾಡ್ತಾರೆ ಎಲ್ಲರೂ. ಆ ಮಿರ್ಚಿ ಬಜ್ಜಿ ಜೊತೆ ಮತ್ತು ಇವತ್ತು ಒಂದು ಹೋಟೆಲ್ ಸಿಸ್ಟಮ್ ಸಾಂಬಾರು ಮಾಡತ್ತಿದ್ರು ನಾನು. ಆ ಸಾಂಬಾರು ಎದ್ರದ್ದು ಅಂತ ಹೇಳಿ ವಿಡಿಯೋ ಅಂತೂ ಕೊನೆ ಎಂಡ್ವರೆಗೂ ವಿಡಿಯೋ ಸ್ಕಿಪ್ ಮಾಡದೆ ನೋಡಿರಿ. ಇವಾಗ ಮಸಾಲೆ ಮತ್ತು ಸಾಂಬಾರ ಎರಡೂ ಮಾಡ್ಬೇಕ್ರಿ. ಈಗ ಅದಕ್ಕೆ ನಾನು ಒಂದಿಷ್ಟು ಹಿಟ್ಟು ನಾದಿಟ್ಟಿದ್ದೆ, ಬಜ್ಜಿ ಹಿಟ್ಟು. ಅಂದ್ರೆ ಮೊದಲಿಗೆ ಒಂದು 5-10 ನಿಮಿಷ ನೆನಿಲ್ಲ ಅಂತೇಳಿ ಕೇಸಿಂದ ಫಸ್ಟ್ ಬಜ್ಜಿ ಹಿಟ್ಟೆ ನಾದಿಟ್ಟಿದ್ರಿ. ಇದಿಷ್ಟು ಚಪಾತಿ ಮಾಡೋಕೆ ಭೀ ಚಪಾತಿ ಹಿಟ್ಟು ನಾದಿಟ್ಟೀನಿ. ಸಾಂಬಾರ್ಕಂತೂ ಇಲ್ಲಿ ಒಂದು ಅರ್ಧ ಹೋಳು ನಿಂಬೆಕಾಯಿ, ಕೊತ್ತಂಬರಿ ಮತ್ತು ಕರಿಬೇವು ತೊಗೊಂಡೀನಿ ರೀ. ಇನ್ನೂ ಒಂದಿಷ್ಟು ರಸ ತೊಗೊಂಡು ತೊಳೆದು ಅದ್ರ ಏನೋ ಇದ್ರೆ ಕೂಡ ಏನು ಇಟ್ಟಿಲ್ಲ. ಅದಕ್ಕೆ ಈಗ ಒಗ್ಗರ್ಣೆ ಕೊಡ್ಲತ್ತಿದ್ರಿ. ಇದಕ್ಕೆ ಸಾಂಬಾರ್ಗೆ ಒಗ್ಗರಣೆ ಏನೋ ಕೊಟ್ಟರೆ ನಡಿಬೋದು, ಕೊಡಲಿಲ್ಲ ಅಂದ್ರೆ ಭೀ ನಡಿಬೋದು ರೀ. ಫಾಣೆ ಅಂದ್ರೆ ನಾವು ಈ ಫಾಣೆ ಕೊಡಲಿಲ್ಲ ಅಂದ್ರೆ ಬರೀ ನೀರಾಗ ಬಿಸಿ ನೀರು ಕಾಸ್ಕೇಸಿಂದ ಅದ್ರಾಗ ಖಾರ, ಉಪ್ಪು, ಸಕ್ರೆ ಮತ್ತು ಒಂದು ನಿಂಬೆಕಾಯಿ ಎರಡು, ಇಲ್ಲ ಹುಣ್ಸೆ ಹುಳಿ ಇತ್ತಂದ್ರೆ ತೀರಾ ಚಲೋ ಆತರಿ. ನನ್ನ ಬಲ್ಲಿ ಹುಣ್ಸೆ ಹುಳಿ ಇದ್ದಿದ್ದಿಲ್ಲ. ಹಂಗಾಗಿ ಕೇಸಿಂದ ನಾನು ಒಂದು ಅರ್ಧ ಹೋಳ ನಿಂಬೆ ಹಣ್ಣು ತೊಗೊಂಡಿದ್ದೆ. ಇದಕ್ಕೆ ಈರುಳ್ಳಿ ಆಗಲಿ ಮತ್ತು ಬೆಳ್ಳುಳ್ಳಿ ಆಗಲಿ ಅದ್ರದ್ದು ಯಾವುದ್ರದ್ದು ಒಗ್ಗರಣೆ ಕೊಟ್ಟಿದ್ದಿಲ್ಲ ರೀ ನಾನು. ಬರೀ ಇಷ್ಟ ಬಿಸಿ ಎಣ್ಣೆಗ ಕರಿಬೇವು ಹಾಕಿಸಿಂದ ಬಿಸಿ ನೀರು ಕಾಯೋ ತನಕ ಬಿಟ್ಟು ಅದಕ್ಕೆ ನೀರು ಕಾದ್ಮೇಲೆ ಅಚ್ಕಾರದ ಪುಡಿ ಇದ್ರೆ ಭೀ ಹಾಕ್ಬೋದು, ಇಲ್ಲಾಂದ್ರೆ ಮಸಾಲೆ ಖಾರದ ಪುಡಿ ಇದ್ರೆ ಭೀ ಹಾಕ್ಬೋದು ರೀ. ನಾನಿಲ್ಲಿ ಅಚ್ಕಾರದ ಪುಡಿ ಹಾಕಿಲ್ಲ, ಮಸಾಲೆ ಖಾರನೇ ಹಾಕೀನಿ. ಮತ್ತು ಒಂದಿಷ್ಟು ಕಲರ್ಗೋಸ್ಕರ ಅರಿಶಿಣ ಮ್ಯಾಲ ಅದಿಷ್ಟು ಕೊತ್ತಂಬರಿ ಉದುರ್ಸತ್ತಿದ್ರಿ. ಕೊತ್ತಂಬರಿ ಪಣದ ಹಾಕಿದ್ರಂತೂ ಒಂದು ಸ್ವಲ್ಪ ಪಲ್ಯದ ನಮೂನೆ ಆಗ್ಬಿಡ್ತದೆ ರೀ ಅದು. ಟೇಸ್ಟ್ ಅಷ್ಟು ಅವೆಲ್ಲ ವಾಸ ಬರೋಂಗಿಲ್ಲ ಅದು ಕೊತ್ತಂಬ್ರಿದು. ಅದಕ್ಕೆ ಕೇಸಿಂದ ಮ್ಯಾಲೆ ಹಾಕೀನಿ. ಇವಾಗ ಒಂದು ಅರ್ಧ ಹೋಳ ನಿಂಬೆಹಣ್ಣಿನ ರಸ ಹಿಂಡತ್ತಿದ್ದೆ ನಾನು. ನಮ್ಗೆ ಹುಳಿ ಎಷ್ಟು ಬೇಕೋ ಅಷ್ಟೇ ಹಿಂಡ್ಕೊಬೋದು ರೀ. ಜಾಸ್ತಿ ಒಂದು ಸ್ವಲ್ಪ ಹುಳಿ ಹುಳಿ ಬೇಕಂದ್ರೆ ಜಾಸ್ತಿ ಹಿಂಡ್ಬೋದು. ನಾನು ಸಾಂಬಾರು ಸ್ವಲ್ಪ ಮಾಡತ್ತಿದ್ರಿ. ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪೇನು ಜಾಸ್ತಿ ಹಾಕ್ಬಾರ್ದು ರೀ ಅದಕ್ಕೆ. ಸಾಂಬಾರು ಅಂದ್ರೆ ಒಂದು ಎರಡು ಕಪ್ಪಿನ ಒಂದು 2-3 ಗ್ಲಾಸ್ ಅಷ್ಟು ಮಾಡತ್ತಿದ್ರಿ. ಈಗ ಸಕ್ರೆ ಹಾಕೀನಿ ರೀ ಅದಕ್ಕೆ. ಸಕ್ರೆ ಅಂದ್ರೆ ಒಂದು 2 ಸ್ಪೂನ್ದಷ್ಟು ಹಾಕೀನಿ, ಟೇಬಲ್ ಸ್ಪೂನ್ ದೊಡ್ಡ ದೊಡ್ಡ ಚಮಚದ್ಲೇನೆ ಹಾಕಿದ್ರಿ ನಾನು. ಇದು ಸಣ್ಣ ರವೆ ತೊಗೊಂಡೀನಿ ನಾನು. ಸಣ್ಣ ರವೆ ಅಂದ್ರೆ ಭೀ ಪೂರ್ತಿ ಚಿಟ್ಕೆ ರವೆ ಅಲ್ರಿ ಇದು, ಅಷ್ಟೇ ಬಾಂಬೆ ರವೆದಾಗ ಮೀಡಿಯಮ್ ಆಗಿತ್ತು. ಹಂಗಾಗಿ ಕೇಸಿಂದ ರವಾದು ಏನೂ ಹುರ್ಕೊಳ್ಳೋದಿಲ್ಲ ರೀ ಇದಕ್ಕೆ. ಅದು ಎಲ್ಲ ಹೆಚ್ಚ ಹಾಕಿದ್ಮೇಲೆ ಒಂದು ಸ್ವಲ್ಪ ನೀರು ಕುದ್ದಿರ್ತದಲ್ಲ ರೀ, ಕುದ್ಮೇಲೆ ಆಮೇಲೆ ನಮ್ಗೆ ಎಷ್ಟು ಗಟ್ಟಿ ಬೇಕಾದ್ರೆ ಗಟ್ಟಿ, ಒಂದು ಸ್ವಲ್ಪ ತಿಳಿ ಬೇಕಾದ್ರೆ ತಿಳಿ. ಇದಿಷ್ಟು ರವೆ ಹಾಕಿ ಮಿಕ್ಸ್ ಮಾಡತ್ತೀರ ನಾನು. ರವೆ ಒಂದು ಸ್ವಲ್ಪ ಹಾಕಿದ್ಮೇಲೆ ಇಳಿಸ್ಬಿಡ್ಬಾರ್ದು ಅದು. ಪೂರ್ತಿಯಾಗಿ ಗಂಜಿ ಬಿಡ್ಬೇಕಾದ್ರೆ ರವೆ ಆ ಥರಕ್ಕೆ ಒಂದು 5-10 ನಿಮಿಷ ಜಾಸ್ತಿ ಕುದಿಸಿದ್ರಂತೂ ಸ್ವಲ್ಪ ಗಂಜಿ ಬಿಟ್ಟಪ್ಲೆ ಆಗ್ತದೆ ರವೆ. ಹಂಗಾಗಿ ಕೇಸಿಂದ ಒಂದು ಕಪ್ಪಿನಷ್ಟು, ಚಾದ ಕಪ್ ಇರ್ತಾವಲ್ಲ ರೀ, ಆ ಕಪ್ಪಿಲಿಂತ 2 ಗ್ಲಾಸ್ ಸಾಂಬಾರ್ಗೆ ನಾನು ಒಂದು ಕಪ್ಪಿನಷ್ಟು ರವೆ ಹಾಕೀನಿ ರೀ. ಈಗ ರವೆ ಹಾಕೇಸಿಂದ ಮತ್ತೊಂದು ಸ್ವಲ್ಪ ಹುಳಿ ಕಂಬಿದ್ದಿತ್ತು ರೀ ಅದಕ್ಕೆ. ಹಂಗಾಗಿ ಕೇಸಿಂದ ಇನ್ನೊಂದು ಸ್ವಲ್ಪ ಹುಳಿ ಹಿಂಡ್ದ. ಆ ಸಕ್ರೆ ಅಂತೂ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು ರೀ. ಯಾರೋ ಕೆಲವೊಬ್ರು ಸಕ್ರೆ ರುಚಿ ಉಣ್ತಾರೆ, ಯಾರೂ ಉಣಂಗಿಲ್ಲ.
ಆದ್ರೂ ಇದಕ್ಕೆ ಒಂದು ಸ್ವಲ್ಪ ರೀ ಸ್ವಲ್ಪ ಸಕ್ಕರೆ ಹಾಕೇ ಇರಬೇಕು. ಅಂದ್ರೆ ಬಜ್ಜಿ ಸಾಂಬಾರು ಆಗ್ತದ್ರಿ ಅದು, ಇಲ್ಲಾಂದ್ರೆ ಬರೀ ಹುಳಿ ಹುಳಿ ಇದ್ದಿರ್ತಲ್ಲ ರೀ. ಹಂಗಾಗಿ ಕೇಸಿಂದ ಒಂದು ಸ್ವಲ್ಪನೂ ಹಾಕಿಬಿಟ್ಟಿದ್ದೆ ನಾನು ಸಕ್ಕರೆ. ಇವಾಗ ಹಿಟ್ಟಂತೂ ನೆಂದು ಬಿಟ್ಟದ್ರಿ. ಜಾಸ್ತಿ ನಾನು ಒಂದು ಅರ್ಧ ಗಂಟೆ ನೆನೆಸಿದ್ರಿ ನಾನು ಹಿಟ್ಟು. ಏಕೆಂದರೆ ಚಪಾತಿ ಬೇರೆ ಹಿಟ್ಟು ನಾದಿಟ್ಟಿದ್ನಲ್ಲ ರೀ, ಹಂಗಾಗಿ ಕೇಸಿಂದ ಅರ್ಧಕ್ಕೆ ಒಂದು ಸ್ವಲ್ಪ ಬಜ್ಜಿ ಎಷ್ಟು ಹಿಟ್ಟು ನೆಂದಿರ್ತದೆ ಅಷ್ಟು ಚಂದ ಬಂದಿರ್ತದೆ ಬಜ್ಜಿ. ಅದಕ್ಕಾಗಿ ನಾನು ಒಂದು ಅರ್ಧ ಗಂಟೆ ಹಿಟ್ಟು ನೆನಿಲಿಕ್ಕೆ ಬಿಟ್ಟಿದ್ದೆ. ಇವಾಗ ಎಣ್ಣೆ ಹಾಕಿ ಒಂದಿಷ್ಟು ಬಜ್ಜಿ ಮಾಡ್ಬೇಕ್ರಿ. ಈಗ ಸಾಂಬಾರಂತೂ ಮಾಡೀನಿ. ಸಾಂಬಾರು ಆದ್ಮೇಲೆ ಬಜ್ಜಿ ಮಾಡತ್ತೀನಿ ಈಗ. ಮೆಣ್ಸಿನ್ಕಾಯಿ ಭಾಳಷ್ಟು ಉದ್ದುದ್ದಿದ್ದೇವೆ ರೀ, ಭಾಳ ಉದ್ದಿದ್ದೇವೆ ಅಂತ ಹೇಳಿ ಒಂದು ಸ್ವಲ್ಪ ಒಂದು ಮೆಣ್ಸಿನ್ಕಾಯ್ದಾಗ ಎರಡು ಕಟ್ ಮಾಡ್ಕೇಸಿಂದ, ಯಾಕಂದ್ರೆ ಸಣ್ಣ ಕಡಾಯಿ ಇಟ್ಬಿಟ್ಟಿದ್ರೆ ನಾನು ದೊಡ್ಡ ಕಡಾಯಿ ಇಡ್ಬೇಕಾದ್ರೆ ಕಡಾಯಿ ಒಂದು ಸ್ವಲ್ಪ ಸಿಲ್ವರ್ದದರದು. ಈ ಥರ ಏನೋ ಬೇರೆ ಬೇರೆದು ರೆಸಿಪಿ ಮಾಡಬೇಕಾದ್ರಂತೂ ನಡಿಬೋದು. ಆದ್ರೆ ಬಜ್ಜಿ ಮಾಡಕ್ಕೆ ಒಂದು ಸ್ವಲ್ಪ ನಡೆಯಂಗಿಲ್ಲ ಅದು, ದೌಡ್ ಎಣ್ಣೆ ಕಾಯ್ದು ಬಿಡ್ತದೆ. ಹಾಗಾಗಿ ನಾನು ಒಲೆ ಮೇಲೆ ಬೇರೆ ಮಾಡ್ತೀನಲ್ಲ ರೀ ಜಾಸ್ತಿ, ಅದಕ್ಕಾಗಿ ದೌಡ ಒಲೆ ಎಲ್ಲ ಕಡಾಯಿ ಕಾಯ್ದು ಬಿಡ್ತಂದ್ರೆ ಬಜ್ಜಿ ಎಲ್ಲ ಅದಕ್ಕೆ ಅಂಟ್ಕೊಂಡು ಬಿಡ್ತಾವೆ ರೀ. ಬಜ್ಜಿ ಮಾಡ್ಬೇಕಾದ್ರೆ ಜರ್ಮನ್ದೇ ಕಡಾಯಿನೇ ಇದ್ದಿರಬೇಕು. ಆದರೆ ಈ ಕಡಾಯಿ ಅಂತೂ ಭಾಳಷ್ಟು ಸಣ್ಣದಿತ್ತು. ಅದಕ್ಕೆ ನಾನು ಬಜ್ಜಿಯನ್ನು ಅಷ್ಟು ಮಾಡತ್ತಿಲ್ಲ, ಇದ್ರಾಗೆ ನಡಿಬೋದು ಅಂತೇಳಿ ಕೇಸಿಂದ ನಾನು ಇದೇ ಕಡಾಯಿದಾಗೆ ಮಾಡತ್ತೀರಿ. ಆದರೆ ಬಜ್ಜಿ ಅಂತೂ ಭಾಳ ಚಂದ ಬಂದಿರ್ತಾವೆ. ಅದು ದೊಡ್ಡ ಕಡಾಯಿ ಇಟ್ರಂತೂ ಸರಿಯಾಗಿ ಬಂದಿಲ್ಲ ರೀ, ಅದು ಸಿಲ್ವರ್ದದಲ್ಲ ರೀ, ಹಾಗಾಗಿ ಎಲ್ಲ ತಳ ಅಂಟ್ಕೊಂಡು ಬಿಡ್ತಾವೆ. ಅದಕ್ಕೆ ಈಗ ಇದ್ರಾಗ ಒಂದು ಐದೈದು ಬಜ್ಜಿ ಹಾಕಿ ಬಜ್ಜಿ ಎಬ್ಸತ್ತಿದ್ರು ನಾನು. ಇವತ್ತು ಮಿರ್ಚಿ ಬಜ್ಜಿ ಮಾಡತ್ತಿದ್ರಿ. ಈರುಳ್ಳಿ ಬಜ್ಜಿಯನ್ನು ಜಾಸ್ತಿ ಯಾವಾಗ ಬಜ್ಜಿ ಮಾಡಿದ್ರೆ ನಾನು ಈರುಳ್ಳಿ ಬಜ್ಜಿ ಜಾಸ್ತಿ ಮಾಡೋಂಗಿಲ್ಲ. ಜಾಸ್ತಿ ಮಾಡೋದಂದ್ರೆ ಮಿರ್ಚಿ ಬಜ್ಜಿನೇ. ಮಿರ್ಚಿ ಬಜ್ಜಿ ಮಾಡಬೇಕಾದ್ರೆ ಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಭಾಳ ಖಾರ ಇದ್ದು ಅಂದ್ರಂತೂ ಅಷ್ಟು ನಡೆಯಂಗಿಲ್ಲ ರೀ ಅದಕ್ಕೆ. ಅದಕ್ಕಾಗಿ ನಾನು ನಿನ್ನೆ ಸಂತೆ ಐತಲ್ಲ ರೀ, ಸಂತೆಗೆ ಮೆಣ್ಸಿನ್ಕಾಯಿನೇ ಮೊದಲಿಗೆ ನೋಡಿ ತೊಗೊಂಡ್ಬಂದೆ. ಒಂದು ಸ್ವಲ್ಪ ಸಣ್ಣ ಸಪ್ಪಗಿದ್ದ ಮೆಣ್ಸಿನ್ಕಾಯಿ ತೊಗೊಂಬಂದಿದ್ರಿ. ದಿಪ್ಪ ದಿಪ್ಪ ಮೆಣ್ಸಿನ್ಕಾಯಿ ಇದ್ದವು ಅಂದ್ರೆ ಅಂತೂ ಪೂರ್ತಿ ಎಲ್ಲ ಬಜ್ಜಿ, ಇಲ್ಲಾಂದ್ರೆ ಬಜ್ಜಿ ಹಂಗೆ ಮಾಡ್ಬೋದು, ಹಂಗೆ ಆ ಥರ ಆಗಿಬಿಡ್ತದೆ. ಅದಕ್ಕಾಗಿ ಇವಾಗ ಇದು ಮಸಾಲೆ ಅಂತೂ ನಾನು ಗರಂ ಮಸಾಲ ತೊಗೊಂಡಿದ್ದೆ. ಬೇರೆ ಯಾವುದೇ ಮಸಾಲೆ ವಾಪಸ್ಸಿದ್ರು ಭೀ ಸರಿಯಾಗಿ ಆಗಂಗಿಲ್ಲ. ಅದ್ರಾಗ ಗರಂ ಮಸಾಲದಾಗ ಒಂದಿಷ್ಟು ಉಪ್ಪು ಹಾಕಿಸಿಂದ ಮಿಕ್ಸ್ ಮಾಡಿಟ್ಟಿದ್ದೆ. ಇದು ಅಂತೂ ಇವತ್ತಿನ ಸಾಂಬಾರು ರೀ, ಬಜ್ಜಿ ಟೇಸ್ಟಿ ಸಾಂಬಾರ. ಅಂದ್ರೆ ಹೋಟೆಲ್ ಸಿಸ್ಟಮ್ ಸಾಂಬಾರು ಮಾಡಿದ್ರಿ ನಾನು. ಈ ಥರ ಬೇರೆ ಬೇರೆ ರೆಸಿಪಿ ಸಾಂಬಾರು ಭೀ ಮಾಡ್ಕೋಬೋದು. ಆದರೆ ಈ ಬಜ್ಜಿ ಕೂಡ ಸಾಂಬಾರು ಮಾಡಬೇಕಾದ್ರೆ ಅಂತೂ ಇದು ರವದ ಸಾಂಬಾರೇ ಚೆಂದಾಗಿರ್ತದೆ. ಅದ್ರಾಗ ಇದಕ್ಕೆ ಬೆಳ್ಳುಳ್ಳಿ ಅಲಿ ಮತ್ತು ಈರುಳ್ಳಿ ಅಲಿ ಯಾವುದೇ ಥರದ ಒಗ್ಗರಣೆಯನ್ನು ಕೊಟ್ಟಿರ್ಬಾರ್ದು. ಅದಕ್ಕೆ ಪಾಣೆ ಕೊಡಲಿಲ್ಲ ಅಂದ್ರೆ ಭೀ ನಡಿಬೋದು. ಅದಿಷ್ಟ ಮೆಣಸಿನ್ಕಾಯಿ ಕರ್ದು ಬಿಟ್ಟಿದ್ರಿ. ಇವಾಗ ಮತ್ತೆ ಲಾಗ್ ಕಂಟಿನ್ಯೂ ಮಾಡತ್ತಿದ್ರೆ ನಾನು. ಇದು ಶುಕ್ರವಾರದ ಲಾಗ. ಇವಾಗ ಮತ್ತೆ ಲಾಗ್ ರಿಪೀಟ್ ಕಂಟಿನ್ಯೂ ಮಾಡತ್ತೀನಿ. ಇವಾಗಂತೂ ಹುಡುಗರೆಲ್ಲ ಸಾಲಿ ಹೋಗ್ಯಾರ್ರಿ. ಇನ್ನೇನೋ ಒಂದಿಷ್ಟು ಅಡ್ಗೆ ಅದು ಎಲ್ಲ ಆಗ್ಯದ. ಇನ್ನು ಇವತ್ತಂತೂ ಹೊಲಕ್ಕೇನು ಹೋಗಲಿಲ್ಲ, ನಾನು ಮನೆಗೆ ಇದ್ದೆವು. ಆದರೂ ಒಂದು ಸ್ವಲ್ಪ ತೊಗರಿ ಕೊಯ್ಯೋದು ಬಂದಿತ್ತು ರೀ. ಆದ್ರೆ ಏನೋ ಪಂಜೆ ಬಸ್ ತಿನ್ಲತ್ತಿದ್ರು, ಇಲ್ಲಾಂದ್ರೆ ಒಂದಿನ ಕೊಯ್ಯ ಮಲಗತ್ತಿದ್ರು. ತೊಗರಿ ಏನೋ ಭಾಳಷ್ಟು ಇದ್ದಿದ್ದಿಲ್ಲ ರೀ ನಮ್ಮವೆಲ್ಲ, ನೀರು ಹತ್ತಿ ಕೇಸಿಂದ ಚವಳಿ ಹಿಡ್ದೆಲ್ಲ ಹೋಗಿಬಿಟ್ಟು ಒಂದು ಹೊಲ ಕೊಯ್ದಿದ್ದೆವು, ಆದ್ರೆ ಇನ್ನೊಂದು ಹೊಲ ಇತ್ತು ಮುಂದರ್ಗಡೆ. ಮತ್ತು ಅವ್ರಿಗೆ ಒಂದು ಸ್ವಲ್ಪ ಜಮಿ ಗೋಧಿ ಎಲ್ಲ ನೀರು ಉಣ್ಸೋದು ಹಿಡ್ದೈತೆ ರೀ. ಆಮೇಲೆ ಕೊಯ್ದ್ರೈತೆ ಅಂತ ಹೇಳ್ಕೇಸಿಂದ ಬಿಟ್ಟಿದ್ದು. ಒಂದು ಸ್ವಲ್ಪ ಹಸಿ ಬೇರೆ ಐತ್ರಿ ಅದ್ರಾಗ ಇವತ್ತು. ಹಾಗಾಗಿ ಮನ್ಯಾಗಿದೆ ಅಂತೇಳಿ ಕೇಸಿಂದ ಒಂದಿಷ್ಟು ಮನ್ಯಾಗ ಭೀ ಕೆಲಸ ಐತ್ರಿ ನನಗೆ ಬೇಸೋದದು, ಅದಕ್ಕೆ ನಾವು ಹೊಲಕ್ಕೆ ಹೋಲಿ. ಟೈಮ್ ಅಂತೂ 4 ಆಗೈತೆ ರೀ. ಅದಕ್ಕೆ ಒಂದಿಷ್ಟು ಬಾಂಡೆ ಹೊಸ ಬಾಂಡೆ ತಿಕ್ತ್ರೈತೆ ಅಂತೇಳಿ ಬಾಂಡೆ ತಿಕ್ಕೈತದ. ಸಂಜೆಗಂತೂ ಅಡ್ಗೆ ಏನಾರು ಮಾಡ್ಬೇಕು ರೀ. ಇವತ್ತು ಸಂಜೆಗೆ ಅಡ್ಗೆ ಸೋಯಾಬೀನ್ ಪಲ್ಯ ಮಾಡ್ಬೇಕಲ್ಲತ್ತೀನಿ ರೀ. ಅದಕ್ಕೆ ಒಂದಿಷ್ಟು ಕೊಬ್ಬರಿ ಅದೆಲ್ಲ ಹೋಳಿ ಇಟ್ಟಿದ್ದೆ. ಇದಿಷ್ಟೇ ಬಾಂಡೆ ಆದ್ಮೇಲೆ ಸೋಯಾಬೀನ್ ಪಲ್ಯ ಮಾಡ್ಬೇಕು. ಇವಾಗ ಅದಿಷ್ಟು ನಾನು ಕೊಬ್ಬರಿ ಹೋಳಿಟ್ಟಿದ್ರಿ. ಅದಕ್ಕೆ ಹಂಚಿನ್ಯಾಗ ಹುರಿಬೇಕಾದ್ರೆ ಅಂತೂ ಮತ್ತೆಲ್ಲ ಹಂಚು ಬಿಸಿ ಮಾಡೋದು ಅಂತೇಳಿ ಇದ್ರಾಗೆ ಒಂದಿಷ್ಟು ಎಣ್ಣೆ ಹಾಕಿಸಿಂದ ಕೊಬ್ಬರಿ ಹುರ್ಲಿತ್ತಿದ್ರಿ. ಸೋಯಾಬೀನ್ ಪಲ್ಯ ಅಂತೂ ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು, ಇಲ್ಲಾಂದ್ರೆ ಶೇಂಗಾದ ಹಿಂಡಿ ಹಾಕಿಸಿಂದ ಮಾಡ್ಬೋದು. ನಾನು ಜಾಸ್ತಿ ಸೋಯಾಬೀನ್ ಪಲ್ಯ ಮಾಡಬೇಕಾದ್ರೆ ಶೇಂಗಾದ ಹಿಂಡಿ ಹಾಕಿ ಏನು ಮಾಡಂಗಿಲ್ಲ ರೀ. ಇದ್ರಾಗ ಒಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಎರಡು ಮಿಕ್ಸ್ ಮಾಡ್ಕೇಸಿಂದ ಕುಟ್ಟಿಟ್ಟಿದ್ದೆ. ಯಾಕಂದ್ರೆ ಅಲ್ಲ ಬೆಳ್ಳುಳ್ಳಿ ಟೇಸ್ಟ್ ಕಲಸಾಗಿತ್ತು, ಹಂಗಾಗಿ ಇದೇ ಅಲ್ಲ ಬೆಳ್ಳುಳ್ಳಿನೇ ಮಿಕ್ಸ್ ಮಾಡಿ ಕುಟ್ಕೇಸಿಂದ ಪಾಣೆ ಉಳ್ಳೆತ್ತಿದ್ದ. ಸೋಯಾಬೀನ್ ಪಲ್ಯ ಮಾಡಬೇಕಾದ್ರೆ ಜಾಸ್ತಿ ನಾನು ಈ ಥರ ಕೊಬ್ಬರಿ ಮತ್ತು ಮಸಾಲೆ ಅದ್ರಾಗ ಇಷ್ಟ ಒಂದಿಷ್ಟು ಈರುಳ್ಳಿ ಹಂಚಿನ್ಯಾಗ ಹುರಿದ ಕೇಸಿಂದ ಅದೇ ಥರನೇ ಜಾಸ್ತಿ ಮಾಡ್ತೀನಿ ರೀ. ಈ ಥರ ಮತ್ತು ಕೊಬ್ಬರಿ ಹಾಕ್ಲಾರ್ದೆ ಶೇಂಗಾದ ಹಿಂಡಿ ಹಾಕಿಸಿಂದಂತೂ ಜಾಸ್ತಿ ಮಾಡಂಗಿಲ್ಲ ನಾನು. ಸೋಯಾಬೀನ್ ಪಲ್ಯದ ಕೂಡ ಅಂತೂ ಚಪಾತಿಯರೇ ಮಾಡಬೇಕು, ಇಲ್ಲಾಂದ್ರೆ ಒಂದಿಷ್ಟು ರೊಟ್ಟಿಯರೇ ಮಾಡ್ಬೇಕು ರೀ. ಮುಂಜಾನೆತ ಚಪಾತಿ ಮಾಡಿದ ರೀ, ಹಂಗಾಗಿ ಕಿಚಿಂದ ಏನೋ ಚಪಾತಿನೂ ಭಾಳಷ್ಟು ಉಳ್ದಿವು. ಮತ್ತು ಏನ್ರಿ ರೊಟ್ಟಿಯರೇ ಏನ್ರಿ ಮಾಡೋದೈತೆ ಅಂತೇಳಿ ಕಿಸಿಂದ ಅಂದ್ಕೊಂಡು ಏನೋ ರೊಟ್ಟಿಯರೇ ಮಾಡಬೇಕು, ಇಲ್ಲ ಚಪಾತಿ ಒಂದೇ ಮಾಡಬೇಕು. ಒಂದು ಸ್ವಲ್ಪ ಕಡಾಕಾಗಿ ಹುರ್ಲಾಗತ್ತಿದ್ರಿ ಇವಕ್ಕೆ ಕೊಬ್ಬರಿಗೆ. ಈಗ ಕೊಬ್ಬರಿ ಎಲ್ಲ ಹುರಿದ ಕೇಸಿಂದ ಕಲ್ಗಲ್ದಾಗ ಕುಟ್ಬೇಕ್ರಿ. ಯಾಕಂದ್ರೆ ಲೈಟ್ ಬೇರೆ ಇದ್ದಿದ್ದಿಲ್ಲ ರೀ. ಈಗ ಮಿಕ್ಚರ್ಗೆ ಹಾಕ್ಬೇಕಾದ್ರೆ ಲೈಟ್ ಇದ್ದಿದ್ದಿಲ್ಲ. ಹಂಗಾಗಿ ಕೇಸಿಂದ ಈಗ ಒಂದಿಷ್ಟು ಒಂದೇ ಹೋಳಿದ್ರೆ ನಾನು ಈರುಳ್ಳಿ ಅಂತೂ ಜಾಸ್ತಿ ಹೋಳಿದ್ದಿಲ್ಲ. ಅದೊಂದು ಈರುಳ್ಳಿ ಹುರಿದು ಕೇಸಿಂದ ಕಲ್ಗಲ್ದಾಗ ಕೊಟ್ಟು ನೆನೆ ಇಟ್ಟಿದ್ರೆ ನಾನು ಮತ್ತೆ ಒಂದು 5-10 ನಿಮಿಷ ಆಯ್ತು ರೀ. ನಾನು ಸೋಯಾಬೀನ್ ನೆನೆ ಇಟ್ಟು ಕೇಸಿಂದ ಬಿಸಿ ನೀರಾಗ ಹಾಕಿ ಕೇಸಿಂದ ತೆಗೆದ್ರಂತೂ ಭಾಳ ದೌಡ್ ನೆನಿತಾವ. ಇವಾಗ ಬಿಸಿ ನೀರಾಗ ಎಲ್ಲಿ ಹಾಕೋದಂತ ಕೇಸಿಂದ ಅದೇ ತಣ್ಣೀರಾಗ ಸೋಯಾಬೀನ್ ಹಾಕಿ ನೆನೆ ಇಟ್ಬಿಟ್ಟಿದ್ರಿ. ಇವಾಗ ಇದಿಷ್ಟು ಕೊಬ್ಬರಿ ಅಂತೂ ಕುಟ್ಟೋದೈತ್ರಿ. ಆದ್ರೆ ಇನ್ನೊಂದು ಸ್ವಲ್ಪ ಸಣ್ಣಾಗಿಲ್ಲ, ಅದಿಷ್ಟು ಸಣ್ಣ ಆದ್ಮೇಲೆ ಕೊಬ್ಬರಿ ಕುಟ್ಟಿ ಸೋಯಾಬೀನ್ ಪಲ್ಯಕ್ಕೆ ಪಣ್ಣೆ ಕೊಡ್ಬೇಕ್ರಿ. ಈಗ ಸೋಯಾಬೀನ್ ಪಲ್ಯ ಅಂತೂ ಮಾಡೋದಾಗ್ಯದ್ರಿ. ಸೇಮ್ ಇದ್ರ ರೆಸಿಪಿ ಆದಂಗೆ ಆಗ್ತದ್ರಿ ಅದು. ಆದ್ರೆ ಸೋಯಾಬೀನ್ ಪಲ್ಯ ಮಾಡಿದ್ರಿ ಇವತ್ತು. ಜಾಸ್ತಿ ಒಂದು ಸ್ವಲ್ಪ ಕೊಬ್ಬರಿ ಅದು ಹಾಕಿ ಮಾಡಿದೆ ಅಂತೂ ಜಾಸ್ತಿ ಪಲ್ಯ ಆಗ್ತದಲ್ರಿ. ಹಂಗಾಗಿ ಕೇಸಿಂದ ಇನ್ನೊಂದು ಸ್ವಲ್ಪ ಕೊಬ್ಬರಿ ಹಾಕಿದ್ರೈತೆ ಅಂತ ಕೇಸಿಂದ ಅದಿಷ್ಟು ಕೊಬ್ಬರಿ ಹಾಕಕತ್ತಿದ್ದ. ಮಸಾಲೆ ಒಂದಿಷ್ಟು ಇದು ಪೂರ್ತಿ ಏನು ಮಸಾಲೆ ಹಾಕಂಗಿಲ್ಲ ನಾನು, ಅದು 5 ರೂಪಾಯಿ ಮಸಾಲೆ ಇತ್ತು, ಅದಕ್ಕೆ ಸ್ವಲ್ಪ ಮಸಾಲೆ ಹಾಕ್ಬಿಟ್ಟಿದ್ದ. ಇವಾಗ ಎಲ್ಲರೂ ಊಟ ಮಾಡ್ಬೇಕ್ರಿ. ಊಟಕ್ಕೆ ಕುಂತಾರ ಅವರಿಬ್ಬರು ಅಂತೂ, ಚೆನ್ನಮ್ಮ ಮತ್ತು.